Bili Chukki Halli Hakki. First of all, ಈ ಪಿಕ್ಚರ್ಗೆ ಒಳ್ಳೇದಾಗಬೇಕು. ಈ ಸಿನಿಮಾಲಿ ಯಾರ್ಯಾರು ಅಭಿನಯಿಸಿದಿರೋ, ಯಾರ್ಯಾರು ಕೈ ಜೋಡಿಸಿ ಈ ಸಿನಿಮಾನ ಇಷ್ಟು ಅದ್ಭುತವಾಗಿ ಕಾಣಿಸೋ ಹಾಗೆ ಪ್ರಯತ್ನ ಪಟ್ಟು ನಿಮ್ಮ ಶ್ರಮ ಹಾಕಿದಿರೋ, ನಿಮಗೆಲ್ರಿಗೂ ನನ್ನ ಲವ್, ವಿಶಸ್ ಅಂಡ್ ಹಗ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಸ್ಪೆಷಲಿ ಮಹೇಶ್ ಅವರು ನನಗೆ ಬಹಳ ಇಷ್ಟವಾಗೋರು. ನಾನು ಒಂದೇ ಸಲ ಮೀಟ್ ಮಾಡಿದ್ದು ಅವ್ರನ್ನ. ಈ ಕಾಂಟ್ಯಾಕ್ಟ್ ಬಂದಿದ್ದು ನನ್ನ ಬಹಳ ಕಾಲೇಜ್ ಫ್ರೆಂಡ್, ಹಳೆ ಫ್ರೆಂಡ್ ಅರ್ಚನಾ ಹರಿ ಅಂತ ಒಬ್ರಿದ್ರು. ಹರಿ ಬಂದ್ಬಿಟ್ಟು ಭಲೆ ಪೋಲಿ ಹರಿ. ಈ ಸ್ಟ್ರೈಕ್ ಗೀಕೆಲ್ಲ ಹಾಕ್ಬಿಟ್ರೆ one of the active activist ಅವರು actually. But he's very intelligent and he's very successful person ಕೂಡ, that is different. ಅವ್ರ ಮೂಲಕ ಈ ಕಾಂಟ್ಯಾಕ್ಟ್ ಬಂದಾಗ ನನಗೆ I didn't understand ಏನ್ ಮಾತಾಡ್ತಿದ್ದಾರೆ, ಅದೇನೋ ಬಿಳಿ ಚುಕ್ಕಿ ಹಾಗೆ ಹೀಗೆ. I don't use that other word, whatever you said. ಅದೇನೋ ನನಗೆ ಇಷ್ಟ ಆಗಲ್ಲ ಅದನ್ನ ಕರೆಯಕ್ಕೆ. ಬಿಳಿ ಚುಕ್ಕಿ ಚೆನ್ನಾಗಿದೆ ಕೇಳಕ್ಕೆ, ಹೇಳಕ್ಕೂ ಚೆನ್ನಾಗಿದೆ. So it's very special also for me. And more than anything, ಈ ತರ ಬಂದಾಗ ಫೋಟೋ ಬಂತು, ಟ್ರೈಲರ್ ನಾನು ನೋಡಿದೆ. ಆಕ್ಚುಲಿ ಸ್ಕೆಡ್ಯೂಲ್ ಇರಲಿಲ್ಲ, ತುಂಬಾ ಟೈಟ್ ಆಗಿತ್ತು ಸ್ಕೆಡ್ಯೂಲ್. ಇಲ್ಲ, ನಾನು ಇದನ್ನ ಮೀಟ್ ಮಾಡ್ಲೇಬೇಕು ಇವ್ರನ್ನ, I want be to you know I want stand by with them, ಜೊತೆಗೆ ಇರಬೇಕು ಅಂತ ನಿರ್ಧಾರ ತಗೊಂಡು ಕರೆಸ್ಕೊಂಡು ಮೀಟ್ ಮಾಡಿದೆ. ಇವ್ರನ್ನ ನೋಡಿದಾಗ ಇವ್ರು ಕೆಲವು ವಿಷಯಗಳು ಹೇಳಿದ್ರು. ಸಿನಿಮಾ ಮಾಡೋದೇ ಕಷ್ಟ ಕಣಮ್ಮ, ಇಂಥವ್ರು ಇಂಥ ಒಳ್ಳೆ ಸಿನಿಮಾ ಮಾಡಿದಾಗ ಜೊತೆಗೆ ನಿಂತ್ಕೊಂಡು ಹೊಸಬ್ರು ಒಳ್ಳೇದಾಗಬೇಕು, ಹೊಸಬ್ರು ಒಳ್ಳೇದಾಗಬೇಕು, ಹೊಸಬ್ರು ಬೆಳಿಬೇಕು, ನೆಪೋಟಿಸಮ್ ಮತ್ತೊಂದು ಮಗದೊಂದು ಅಂತ ಕಂಪ್ಲೇಂಟ್ ಮಾಡ್ತಾರಲ್ಲ, ಈ ಪಿಕ್ಚರ್ನ ಎಲ್ರು ಬಂದು ನೋಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಈ ಪಿಕ್ಚರ್ನ ನೋಡಿ. ಸುಮ್ಮನೆ ಕೂತ್ಕೊಂಡು ಯಾವ್ದೋ ಕಂಪ್ಯೂಟರ್ ಮುಂದೆ, ಯಾವ್ದೋ ಫೋನ್ ಅಲ್ಲಿ ಮೆಸೇಜ್ ಮಾಡ್ಬಿಡೋದಲ್ಲ, ಅವ್ರನ್ನ ಬೆಳೆಸ್ತಾ ಇಲ್ಲ, ಇವ್ರನ್ನ ಬೆಳೆಸ್ತಾ ಇಲ್ಲ, ಅವ್ರಿಗೆ ಕಷ್ಟ ಆಗ್ತಿದೆ, ಹೊಸಬ್ರು ಕಷ್ಟ ಆಗ್ತಿದೆ ಅಂತ. ಯಾರ್ರೀ ಹೇಳಿದ್ ಹೊಸಬ್ರು ಕಷ್ಟ ಆಗ್ತಿದೆ ಅಂತ? ಈ ತರ ಸಿನಿಮಾ ಮಾಡೋದೇ ಕಷ್ಟ. ಇಷ್ಟ್ರ ಮಟ್ಟಿಗೆ ಫಸ್ಟ್ ಆಫ್ ಆಲ್ ನನಗೆ ಗೊತ್ತಿರೋ ಹಾಗೆ ನನ್ನ ಸ್ಕೂಲಲ್ಲಿ ನನ್ನ ಫ್ರೆಂಡ್ ಒಬ್ಬ ಇದ್ದ. He was very insecure. I was the only closest friend to him. ಜಾಲ್ ಆಗಿದ್ದೆ. ಅವ್ನು ಯಾರನ್ನೋ ಲವ್ ಬಿ ಮಾಡ್ಬೇಕಂದಾಗ ನಾನು ಸಪೋರ್ಟ್ ಎಲ್ಲ ಮಾಡಿದ್ದೆ. And I am very friendly with such people actually. ಅಂತದ್ರಲ್ಲಿ ನೀವು ಒಂದು ಸಿನಿಮಾ ಮಾಡಿ ಹೀರೋ ಆಗಿ ಇಷ್ಟು ಅದ್ಭುತವಾದ ಸಾಂಗು, ಹೀರೋಯಿನ್ ಮೇಡಮ್ ಅಷ್ಟೇ ತುಂಬಾ ಮುದ್ದಾಗಿ ಕಾಣಿಸ್ತೀರ. ಅಂಡ್ ಪ್ರತಿಯೊಬ್ರು ಈ ಸಿನಿಮಾಲಿ ಕಲಾವಿದರು ತುಂಬಾ ಅದ್ಭುತವಾಗಿ ಕಾಣಿಸಿದ್ರು ನನಗೆ. ಯಾರೂನು ನಟನೆ ಬರ್ದೇ ಇರೋರ್ ತರ ಏನೋ ಅರ್ಜೆಂಟ್ ಆಗಿ ಒಂದು ಸಿನಿಮಾ ಮಾಡ್ಬಿಡ್ಬೇಕು, ಏನೋ ಒಂದು ಆ, ಒಂದು ಪೆಟಿ ಸೀಕಿಂಗ್ಗೋಸ್ಕರ ಅಯ್ಯೋ ಅನ್ಸ್ಕೊಳ್ಳೋ ಸಿನಿಮಾ ಮಾಡ್ಬೇಕಂತ ಅಲ್ಲ ಕಣಮ್ಮ ಈ ಸಿನಿಮಾ. ಧೈರ್ಯವಾಗಿ ಒಂದ್ ಒಳ್ಳೆ ಸಿನಿಮಾ, ರಾಮ್ ಕಾಮ್. ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದ್ರೆ, ನಗ್ತಾ ನಗ್ತಾ ಅಳ್ತೀವಂತೆ, ಅಳ್ತಾ ಅಳ್ತಾ ನಗ್ತಾ ಸಿನಿಮಾ ಚಿತ್ರಮಂದಿರದಿಂದ ಆಚೆ ಬರ್ತೀವಂತೆ. It is such a beautiful saying. So I wish you all the very best, Mahesh. ನಿಮಗೆ ಒಳ್ಳೇದಾಗ್ಲಿ.
ನಮ್ಮ ಅಭಿಮಾನಿಗಳಿಗೆ, ಸಿನಿಮಾ ಪ್ರೇಕ್ಷಕರಿಗೆ, ಯಾರ್ಯಾರು ತುಂಬಾ ಇಷ್ಟಪಡ್ತಿರೋ, ಒಳ್ಳೆ ಸಿನಿಮಾ ನೋಡ್ಬೇಕು ಅನ್ಕೊಂಡಿರೋರ್ಗೆ, ದಯವಿಟ್ಟು ಈ ಸಿನಿಮಾನ ಜಾಸ್ತಿ ಮಾಡಬೇಡಿ, ಎಲ್ಲೆಲ್ಲೋ ಖರ್ಚು ಮಾಡ್ತೀರಾ. ಈ ಸಿನಿಮಾ ಬಂದ್ ಬಂದು ನೋಡಿ ಸಾಕು. ಮಹೇಶ್ ಅವ್ರಿಗೆ ಒಳ್ಳೇದಾಗುತ್ತೆ, ಈ ಚಿತ್ರತಂಡಕ್ಕೆ ಒಳ್ಳೇದಾಗುತ್ತೆ, ಎಸ್ಪೆಷಲಿ ಇಂಥವ್ರಿಗೆ ಒಂದು ಹೊಸ ಸ್ಫೂರ್ತಿ ಸಿಗುತ್ತೆ, ಬೆಳೆಯಕ್ಕೆ ಒಂದು ಅವಕಾಶ ಸಿಗುತ್ತೆ. ಇದನ್ನ ಮಾತ್ರ ಮರಿಬೇಡಿ ಅಂತ ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ನಾನೇ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. And one more thing about Sri Murali Presents, I am really proud to present this movie. I am very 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 proud. ಇದರಿಂದ ಇನ್ನೊಂದು ಪುಟ್ಟ ಕಥೆ ಇದೆ. ನಮ್ಮ ಅಪ್ಪು ಮಾಮ ಪುನೀತ್ ರಾಜ್ಕುಮಾರ್ ಅವರು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ನಾವು ಬಂದಿದ್ರಂತೆ. ಇವತ್ತು ಅವ್ರು ಬಂದು ನನ್ನ ಆಫೀಸ್ ಕೂತ್ಕೊಂಡು ಐದೇ ನಿಮಿಷ ಡಿಸೈಡ್ ಮಾಡ್ದೆ, ಅದು ಏನ್ ಬೇಕೋ ಆ ಕಡೆ ನಾನ್ ನಿಮ್ ಜೊತೆಗೆ ನಿಂತ್ಕೋತೀನಿ ಅಂತ. ಜೊತೆಗೆ ಡಿಸ್ಟ್ರಿಬ್ಯೂಷನ್ ರೆಡಿ ಮಾಡ್ಕೊಟ್ಟಿದೀವಿ, ಎಲ್ಲಾ ತರದ ವ್ಯವಸ್ಥೆಗಳು ಆಗಿದೆ. ಇನ್ನು ಈ ಚಿತ್ರನ ನಮ್ಮ ಕನ್ನಡ ನಾಡಿನ ಮಡ್ಲಿಗೆ ಅರ್ಪಿಸ್ತಾ ಇದೀವಿ. ದಯವಿಟ್ಟು ಈ ಒಂದು ಕೂಸ್ನ ನೋಡ್ಕೊಳ್ಳಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರು ಖುಷಿಯಾಗಿರಿ, ಚೆನ್ನಾಗಿರಿ. Wonderful, thank you so much, good luck.
Thank you so much sir. ಇದೇ ಹಂಬಲ್ನೆಸ್ ಜೊತೆಗೆ ನೀವು ಎಂಥ ಕಲಾವಿದರು ನೋಡಿದ್ರು ಕೂಡ ಹಾಗೆ ಅಪ್ಕೊಳ್ಳುವಂತಹ ಗುಣ ನಮ್ಮ ಶ್ರೀ ಮುರಳಿ ಸರ್ದು. ಸರ್, ಒಂದು ಗ್ರೂಪ್ ಪಿಕ್ಚರ್ ಆಪರ್ಚುನಿಟಿ ನಮ್ಮ ಎಲ್ಲ ಟೆಕ್ನಿಷಿಯನ್ಸ್ ಅಂಡ್ ಆರ್ಟಿಸ್ಟ್ ಜೊತೆ ಪ್ಲೀಸ್. ದಯಮಾಡಿ ಎಲ್ಲ ಟೆಕ್ನಿಷಿಯನ್ಸ್, ನಮ್ಮ art director, D I, music director.
ಬನ್ನಿ ಬನ್ನಿ.
ಆಮೇಲೆ ಇದು ಯಾರೋ ಈ ರೊಮ್ಯಾಂಟಿಕ್ ಸಾಂಗ್ ನ ಒಂದ್ ಇಪ್ಪತ್ತ್ ಮೂರು ವರ್ಷ ಚಿಕ್ಕ ಹುಡುಗಿ ಮಾಡ್ತಂತಲ್ಲ, ಯಾರಪ್ಪ ಅದು?
Aditi, ಓ
ಆಯ್ ಅದಿತಿ, ಎಷ್ಟ್ ಚೆನ್ನಾಗಿ ಮಾಡಿದ್ಯಮ್ಮ. Very pretty, very cute, very sweet. And Kajal, ತುಂಬಾ ಅಟ್ರಾಕ್ಟಿವ್ ಆಗಿದ್ದೀರಾ, ತುಂಬಾ ಮುದ್ದಾಗಿ ಕಾಣಿಸ್ತೀರಾ, ನಿಮ್ಮ ಪೇರು ತುಂಬಾ ಚೆನ್ನಾಗಿದೆ. ಮಹೇಶ್, ನಿಮ್ಮ ಎನರ್ಜಿ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. Keep up the good work. Good luck you, good luck you.
ಒಂದು ಟೀಮು ಸಿನಿಮಾ ಶುರು ಮುಂಚೆ ಸಪೋರ್ಟ್ ಮಾಡ್ತು, ಒಂದು ಟೀಮು ಸಿನಿಮಾ ಶುರುವ ಶುರುವಾದಾಗ ಸಪೋರ್ಟ್ ಮಾಡ್ತು. ಇವಾಗ ಎಲ್ಲದಕ್ಕಿಂತ ಹೆಚ್ಚಾಗಿ ಅವರು ಪ್ರೀತಿ ತೋರಿಸಿ ನಮಗ್ ಸಪೋರ್ಟ್ ಮಾಡಿದ್ದಾರೆ. ನಾನು ಅವ್ರು ಹೇಳಿದ ಒಂದೇ ಮಾತು, ಸರ್ ನೀವು ಫಿಲ್ಮ್ ನೋಡಿದಾಗ ನಿಮಗೆ ಡಿಸಪಾಯಿಂಟ್ ಆಗಲ್ಲ, I will make you feel proud ಅಂತ. I hope sir, ನಾನು ನಮ್ಮ ತಂಡದವರು ಎಲ್ಲರೂ ಈ ತುಡುಕನ್ನ ನೀವು ನೋಡಿದ್ಮೇಲೆ you are feeling little confident and proud about us.
It is not a sad film ಅಂತ ದಯವಿಟ್ಟು ಹೇಳ್ಬೇಡಪ್ಪ. ಇದು rom com, beautiful comedy film, ಸಖತ್ತಾಗಿರುತ್ತೆ ಅಂತ ಹೇಳ್ಬೇಡ.
ಎಲ್ಲ ಸಖತ್ತಾಗಿರುತ್ತೆ ಸರ್ ಹೇಳಿದೆ, ಕಟ್ ಕಾಪಿ ಪೇಸ್ಟ್. ದಯವಿಟ್ಟು ಎಲ್ಲ ಸಿನಿಮಾ ನೋಡಕ್ ಬನ್ನಿ. Thank you.
ಯಾರು ಅಯ್ಯೋ ಗಿಯ್ಯೋ ಅನ್ಕೊಂಡು ಸಿನಿಮಾ ನೋಡೋದೆಲ್ಲ ಬೇಕಾಗಿಲ್ಲ. ಪ್ರೀತಿಯಿಂದ ಒಂದ್ ಒಳ್ಳೆ ಸಿನಿಮಾನ ನೋಡಿ ಅಪ್ರಿಶಿಯೇಟ್ ಮಾಡೋರು ಮಾತ್ರ ಈ ಸಿನಿಮಾನ ನೋಡಿ ಖುಷಿ ಖುಷಿ ಪಡಿ, ಖುಷಿ ಖುಷಿಯಾಗಿ ಸಿನಿಮಾನ ನೋಡಿ. ಇಂಥವ್ರಿಗೆ ಮತ್ತೊಬ್ರಿಗೆ ನಮಗೆ ಎಲ್ರಿಗೂ ಸಪೋರ್ಟ್ ಕೊಡಿ ಅಂತ ಹೇಳ್ತೀನಿ ಅಷ್ಟೇ. God bless you all. Thank you so much.
ಒಂದ್ ನಿಮಿಷ Sir, Anjanappa sir ದಯಮಾಡಿ ಪ್ಲೀಸ್ ಪ್ಲೀಸ್. ಅಂಡ್ ಒಂದ್ ವಿಚಾರ ಹೇಳ್ಬೇಕು, ಆ, ಮಮತಾ ಕ್ಲಿನಿಕ್ ನರ್ಸಿಂಗ್ ಹೋಮ್ ಅಂತ ಇದೆ ರಾಜಾಜಿನಗರಲ್ಲಿ. ಜರ್ನಲಿಸ್ಟ್ಗೆ, ಯೋಧರಿಗೆ ಸರ್ ಫ್ರೀ ಕನ್ಸಲ್ಟೇಷನ್ ಕೊಡ್ತಾರೆ. ಸೊ ಅದೊಂದು ವಿಚಾರ ಹೇಳಲೇಬೇಕು ಸರ್. ಒಂದ್ ಒಂದ್ ಪಿಕ್ಚರ್.
ಅಲ್ಗೂ ನಾನು ನಮ್ಮ ಮನೆಗೆ ಹೇಳಿ ಬಂದಿಲ್ಲ. ನಾನು ಕೆಲವು ಸಮಯ ಹೆಂಗಾಗುತ್ತೆ ಅಂದ್ರೆ, ಇವೆಲ್ಲ ನೀವ್ ಯಾಕ್ರಿ ಹೋಗ್ತೀರಿ ಅಂತಾರೆ. ಬಟ್ I didn't father. ನಿನ್ನೆ ಒಂದು ಮಾತು ಅವ್ರಿಗೆ ಹೇಳಿದ್ದೆ, ನನ್ನಮ್ಮ ಏನು ಓದಿರಲ್ಲ, ನನ್ನಮ್ಮ ಸಾಯೋದಕ್ಕೆ ಮೊದಲು ನನ್ಗೊಂದು ಮಾತು ಹೇಳಿದ್ಲು. ನನ್ ನನ್ನಮ್ಮ ಹಳ್ಳಿಯವರು ಏನು ಗೊತ್ತಿರಲ್ಲ. ಆಗಿಂದಾಗೆ ಕೆಲವ್ರನ್ನ ಲಕ್ಕಿ ಸೈನ್ ಅಂತ ಇನ್ your human body. ನನ್ನಮ್ಮ ಚಿಕ್ಕ ಹುಡುಗನಾಗಿಂದ ಹೇಳೋರು, ಮಗನೇ ನಿನ್ಗೆ ವಂಡರ್ ಕಣ್ಣಿದೆ, looks London talks in Tokyo. ನೋಡಿದ್ರೆ ಇವ್ರು ನೋಡಿದ್ರೆ ಅಲ್ಲಿ ನೋಡ್ದಂಗಿರುತ್ತೆ. ನಾನು ಸ್ಟೂಡೆಂಟ್ ಕ್ವಶನ್ ಕೇಳಿ ಪಕ್ಕದಲ್ಲಿ ಹೇಳ್ತಾಳ ಆನ್ಸರ್. ಅದು ಯಾವ್ದು ನಮ್ಮಮ್ಮ ಹೇಳೋರು, ಮಗನೇ ನೀನು ಲಕ್ಕಿ ಬಂದಿದೆ ಅಂತ. ಬಿಲೀವ್ ಮೀ, ನನಗೆ ಯಾವತ್ತು ಗೊತ್ತಾಯ್ತು, I got married in nineteen eighty five with leucoderma. I got a lovely wife. ಇವಾಗೂ ಕೂಡ ನಾನು ಯಾವಾಗಲೂ ಅಪ್ಪನಿಗೊಂದು ಚಪ್ಪಾಳೆ ಹೊಡುತ್ತೆ, I got a lovely wife at home. ಸಾಧ್ಯವಾದ್ರೆ ಒಂದು ಚಪ್ಪಾಳೆ ಹೊಡೀರಿ. ಸೊ ನನ್ನ ವೈಫು ಮದುವೆ ಆಗಿದ್ದೀನಿ nineteen eighty five, Commercial Street ಹೋಗಿದ್ದೀನಿ. ನನ್ನ ಹೆಂಡತಿ ಏನೋ ಶಾಪಿಂಗ್ ಮಾಡ್ತಾ ಇದ್ಲು, ನಾನು ನೋಡ್ತಾ ಇದ್ದೆ. ನನ್ನ ವೈಫಿಗೆ ಖುಷಿಯೋ ಖುಷಿ, ನಮ್ಮ ಯಜಮಾನರು ನನ್ನೇ ನೋಡ್ತಾವ್ರೆ ಅಂತ ನಾನು ಪಕ್ಕದ ಹುಡುಗಿ ನೋಡ್ತಾ ಇದ್ದೆ. ಆವಾಗ ಗೊತ್ತಾಯ್ತು ನಮ್ಮ ಅಮ್ಮ ಹೇಳಿದ್ ಕರೆಕ್ಟು, ವಂಡರ್ ಕಣ್ಣಿದ್ರೆ advantage, she will not mistake me ಅಂತ. ಲಾಸ್ಟ್ ಇನ್ನೊಂದು ನನ್ನ ಅಮ್ಮ ಸಾಯೋದಕ್ಕೆ ಮೊದಲು, ಮಗನೇ you are lucky. ಇವತ್ತು ನಾನು ಟ್ರೈನ್ ಹತ್ತಿದ್ರೆ by chance, you please come take your seat ಅಂತಾರೆ. ನಾನೇನು ಯುರೋಪಿಯನ್, ನಾನು ಕೂತ್ಕೊಳ್ಳ ಅಣ್ಣ నువ్వు ಕೂರ್ಚೋ ಅಂದ್ರೆ, ಅರೆ ಇವ್ನು ನಮ್ಮನೆ ಇರೋನಲ್ಲ ಅಂತಾರೆ. ಸೊ ಲಕ್ಕಿಲಿ ಆ ಕಡೆ ಯೂನಿಫಾರ್ಮ್ ಕಲರ್, ನಾವು ಎರಡು ಕಲರ್ ಇದ್ರೆ ಡಿಫಿಕಲ್ಟ್ ಆಗುತ್ತೆ, ಬಟ್ ಯೂನಿಫಾರ್ಮ್ ಕಲರ್ ಇದ್ರೆ ನಾವು come to that stage. I am seventy year old, I am extremely happy, I am very proud with this problem. If there is any person who is happy ಅಂದ್ರೆ it's me. ಅದಕ್ಕೆ ನಾನು my my always my encouragement to a man. ಈ movie it will be hundred percent successful. Every one of them see this movie. ತಂದೆ ತಾಯಿಗಳ ಕಷ್ಟ ಹೆಣ್ಣು ಮಗಳಿಗೆ ಇದ್ದಾಗ ಹೆಂಗಾಗುತ್ತೆ ಅನ್ನೋದನ್ನ ಅಟ್ಲೀಸ್ಟ್ ಅದು ಏನು ಅಲ್ಲ ಬಿಡು ಅನ್ನೋ ರೀತಿಯಲ್ಲಿ ಶೂಟ್ ಮಾಡಿದ್ರಲ್ಲ, ಅದನ್ನು ತುಂಬಾ ಚೆನ್ನಾಗಿದೆ. ತುಂಬಾ ಟೈಮ್ ತಗೋತಾ ಇದ್ದೀನಿ, ನನಗೆ ಇನ್ನೊಂದು ಕಾರ್ಯಕ್ರಮ ಇದೆ. ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆದು ನನಗೆ ಮಾತಾಡಲಿಕ್ಕೆ ಮಾಧ್ಯಮ ಇದೆ. ದಯವಿಟ್ಟು ಇವತ್ತು ಎಲ್ಲವನ್ನೂ ಪ್ರಪಂಚಕ್ಕೆ ತೋರಿಸುವ ಕೆಪಾಸಿಟಿ ಇರೋದು ನಿಮಗೆ ಮಾತ್ರ, ಮಾಧ್ಯಮದವರಿಗೆ. We feel extremely proud. ಇವ್ರ ಜೊತೆ ನೀವಿರಿ, ನಾನಿರ್ತೀನಿ. ಶ್ರೀಮುರಳಿ ಹೇಳಿ ಹೋಗಿದ್ದಾರೆ. So I wish him all the best with all your support. Thank you very much.
ಅಂತ ಹೇಳಿದಾಗ ತುಂಬಾ ಖುಷಿಯಾಗಿತ್ತು. ಸ್ವಲ್ಪ ಕ್ಷಮಿಸಿ, ನನ್ನ ಧ್ವನಿ ಇವತ್ತು ಸ್ವಲ್ಪ ಕೂತಿದೆ. ಅದಕ್ಕೆ ಕಾರಣ ಮೊನ್ನೆ ಭಾನುವಾರ ನನ್ನ ಮಗಳ ಮದುವೆ ಆಯಿತು, ಅಲ್ಲಿ ಸ್ವಲ್ಪ ಜಾಸ್ತಿ ಧ್ವನಿಯಿಂದ ಮಾತಾಡಬೇಕಾಗಿತ್ತು, ಹಾಗಾಗಿ ಧ್ವನಿ ಸ್ವಲ್ಪ ಕೂತಿದೆ. Mahesh Gowda ಅವರು ಈ ಕಥೆಯನ್ನು ಹೇಳಿದಾಗ ನನಗೆ ತುಂಬಾ ಇಷ್ಟ ಆದ ವಿಷಯ ಏನಂದ್ರೆ, ಒಬ್ಬ ವ್ಯಕ್ತಿಗೆ ಈ ಸಮಸ್ಯೆ ಇರುವಾಗ ಇದನ್ನ ಇಟ್ಟುಕೊಂಡು ಒಂದು ಸಿನಿಮಾ ಮಾಡ್ಬೋದು ಅಂತ ಹೇಳೋದಕ್ಕೆ ಒಂದು ಧೈರ್ಯ ಬೇಕು, ಅದರ ಜೊತೆ ಒಂದು ಮೆಚುರಿಟಿ ಬೇಕು. ಅದು ಎರಡೂ ಮಹೇಶ್ ಗೌಡ್ರಲ್ಲಿದೆ.
ಈ ಸಮಸ್ಯೆ ಬಂದ ಕೂಡಲೇ ನಮ್ಮ ಸಮಾಜ ಏನ್ ಮಾಡುತ್ತೆ ಅಂದ್ರೆ ಆ ಧೈರ್ಯವನ್ನ ಮೊದಲು ಉಡುಗಿಸ್ಬಿಡುತ್ತೆ. ಅಯ್ಯೋ, ಅವನನ್ನು ಮುಟ್ಟಿದ್ರೆ ಸ್ನಾನ ಮಾಡ್ಕೋಬೇಕು, ಹಾಗೆ ಹೀಗೆ ಅಂತೆಲ್ಲ ಏನೇನೋ ಮಾಡಿ ಧೈರ್ಯ ಉಡುಗಿಸ್ಬಿಡುತ್ತೆ. ಅದೆಲ್ಲವನ್ನು ಮೀರಿ ಒಂದು ಒಳ್ಳೆ ಸಿನಿಮಾ ಕಥೆಯನ್ನ ಬರೆದಿದ್ದಾರೆ. ಅದಕ್ಕೋಸ್ಕರ ನನಗೆ ಬಹಳ ಸಂತೋಷ ಆಯ್ತು. ಇನ್ನೊಂದು, ನನ್ನ ಪಾತ್ರದ ಪರಿಚಯವನ್ನು ಅವರು ಪೂರ್ತಿ ಮಾಡಿಕೊಟ್ಟಾಗ ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಈ ಸಿನಿಮಾದಲ್ಲಿ ಕೊನೆಯಲ್ಲಿ, ಅದನ್ನ ನಾನು ಏನು ಅಂತ ಹೇಳ್ಬಾರ್ದು ಆಬ್ವಿಯಸ್ಲಿ, ಕೊನೆಯಲ್ಲಿ ನನ್ನ ಮಗಳ ಪಾತ್ರದ ಬಗ್ಗೆ ಒಂದು ಚಿಕ್ಕ ವಿಷಯವನ್ನ, ಚಿಕ್ಕ ವಿಷಯ ಅಲ್ಲ ಅದು ಆಕ್ಚುಲಿ ದೊಡ್ಡ ವಿಷಯವನ್ನ, ಸೀಕ್ರೆಟ್ ಅನ್ನ ಹೇಳುವಂತ ಪಾತ್ರ ಅದು ಕೊನೆ ಕ್ಲೈಮ್ಯಾಕ್ಸ್ ಅಲ್ಲಿ ಮಾತ್ರ ಗೊತ್ತಾಗುವಂಥದ್ದು. ಆ, ಆ- ಆ ರೀತಿಯ ಪಾತ್ರ ಕೊಟ್ಟರು, ಅದಕ್ಕೆ ಸಂತೋಷ ಆಯ್ತು. ಮೂರನೇದು, ನೀವು ಅವಾಗ ಕೇಳಿದ್ರಲ್ಲ, ಎಲ್ಲರೂ ಸೌಂಡ್ ಮಾಡ್ತಾ ಇದ್ದಾಗ ಎಲ್ಲರಿಗೂ ದುಡ್ಡು ರೀಚ್ ಆಗಿದೆಯಾ ಅಂತ. ಹೇಳದೆ ಕೇಳದೆ ಇಂಥ ದಿವಸದ ಒಳಗೆ ಪೇಮೆಂಟ್ ಕೊಡ್ತೀನಿ ಅಂತ ಹೇಳಿ ಅದಕ್ಕೆ ಒಂದು ವಾರ ಮುಂಚೆ ಪೇಮೆಂಟ್ ಮಾಡಿದವರು Mahesh Gowda. ಇದು ಎಲ್ಲಾ ವಿಷಯಗಳನ್ನು ಇಟ್ಟು ಇಟ್ಟುಕೊಂಡು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ. ಸಿನಿಮಾಕ್ಕೆ ಎಲ್ಲ ರೀತಿಯ ಯಶಸ್ಸು ಸಿಗಲಿ ಅಂತ ಮೀಡಿಯಾದವರು ಅದಕ್ಕೆ ಕೈ ಜೋಡಿಸಲೇಬೇಕು. ಆ, ಕನ್ನಡ ನಾಡಿನ ಸಮಸ್ತ ಜನತೆ ಕೈ ಜೋಡಿಸಬೇಕು. ಧನ್ಯವಾದಗಳು.
Bili Chukki Halli Hakki romantic song as a choreographer ನನಗೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಅಂಡ್ ನಿಜ ಹೇಳ್ಬೇಕು ಅಂದ್ರೆ ನಂಗೆ ಇದಕ್ಕೆ ಟೈಮೇ ಇರ್ಲಿಲ್ಲ. ಸರ್ ಸ್ಪಾಟ್ ಅಲ್ಲಿ ಕರೆದಿ, ನಿಂಗೆ ಎರಡೇ ದಿವಸ ಟೈಮ್ ಕೊಟ್ಟಿರೋದು, ಏನ್ ಮಾಡ್ತೆ ನನಗೆ ಗೊತ್ತಿಲ್ಲ, ನಾನು ಮತ್ತೆ ಹೀರೋಯಿನ್ ಸೂಪರ್ ಆಗಿ ಕಾಣ್ಬೇಕು, ಕನೆಕ್ಟ್ ಆಗ್ಬಿಡ್ಬೇಕು ಜನರಿಗೆ, ಆ ರೊಮ್ಯಾಂಟಿಕ್ ಸಾಂಗ್ ಕೇಳಿದ ತಕ್ಷಣ ಆ ಫೀಲ್ ಅವ್ರಿಗೆ ಬಂದ್ಬಿಡ್ಬೇಕು ಅಂದ್ರು. ಸೊ ಎರಡ್ ದಿವಸದಲ್ಲಿ ನನಗೆ ಗೊತ್ತಿಲ್ಲ, ನನ್ಗೇನ್ ಆ ಮನ್ಸ್ ಆ ಸಾಂಗ್ ಕೇಳಿದ ತಕ್ಷಣ ನನ್ ಮನ್ಸಿಗೆ ಏನ್ ಬಂತು ಅಂತ ನಾನು ಪೋರ್ಟ್ರೇ ಮಾಡಿದೀನಿ. ಸೊ ನೀವೆಲ್ಲ ಸಾಂಗ್ ನೋಡಿದ್ದೀರಾ, hope you really like it. And ಒಂದ್ ಸ್ಪೆಷಲ್ thanks ಹೇಳ್ಬೇಕು ಬೆನ್ ಅವ್ರಿಗೆ, because thank you so
The executive producer of the movie.
ಇದು ನನ್ನ second movie song choreography. So ಬೆನ್ನಿಂದ ನನಗೆ ಇದೊಂದು ಆಪರ್ಚುನಿಟಿ ಸಿಕ್ತು and I got introduced to Mahesh sir, and I hope you are really happy with it, and thank you so much. ಇನ್ನ ಹಲವಾರು ಮೂವಿ ಬರ್ಲಿ ನಿಮ್ ಕಡೆಯಿಂದ, and I would be very honoured to do all the choreographies of your movie. Thank you so much, sir. Thank you.
ತುಂಬಾ ಖುಷಿ ಖುಷಿಯಾಗಿ ಮಾಡ್ಕೊಟ್ಟಿದ್ದೀರಾ. I think this is the most fun I had on set, so thank you all my five wonderful women. Ramya, Bhavika, sorry, ಸ್ವಲ್ಪ ಬಯಸ್ಡ್ ಆಗಿದ್ದೀನಿ, ಆಂಚಲ್, ಹೇಮಾ. ಐ ಅಂದ್ರೆ ನಾನು ಇಷ್ಟು ಜನ ಹೆಣ್ಮಕ್ಳು ಬಿಹೈಂಡ್ the camera ನಾನು ಯಾವ ಯಾವ ಸೆಟ್ಟಲ್ಲೂ ನೋಡಿಲ್ಲ. ಅದಕ್ಕೆ ನಾನು ಪದೇ ಪದೇ ಇದು ಹೇಳ್ತಾ ಇರ್ತೀನಿ. ನನಗೆ ತುಂಬಾ ಖುಷಿ ಆಯ್ತು, and all wonderful talented women, thank you so much. It was great working with all of you. ನಮ್ಮ Camera department, direction department, art, music, new singers. ನಾವು ಇಲ್ಲಿ ಕೂ ಕೂರುವಾಗಲೇ you guys are so damn good. My God, I wish I had at least one percent of talent that you have in singing. <laughs> So yeah, thank you so much. I really hope ನಿಮ್ಗೆ ಎಲ್ರಿಗೂ ನಮ್ಮ ಟ್ರೇಲರ್ ಇಷ್ಟ ಆಗಿದೆ ಅಂತ. ಸೊ ಅಕ್ಟೋಬರ್ ಟ್ವೆಂಟಿ ಫೋರ್ತ್ ಇಂದ ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿ ನಿಮ್ಮ ಹತ್ರದ ಚಿತ್ರಮಂದಿರದಲ್ಲಿ. Thank you.